ಸರ್ವೇಭ್ಯೋ ನಮಸ್ತೆ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಕುಂಡಲೀಕೃತನಾಗೇಂದ್ರ ಖಂಡೇಂದುಕೃತಶೇಖರ ಪಿಂಡೀಕೃತ ಮಹಾವಿಘ್ನ ದುಂಡಿರಾಜ ನಮೋಸ್ತುತೆ. ನಮಃ ಸೂರ್ಯಾಯ ಸೋಮಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಪ್ರಥಮತವಾಗಿ ಆ ಗುರುಸ್ವರೂಪಿಯನ್ನು ಆರಾಧನೆ ಮಾಡಿಕೊಂಡು ಮಹಾಗಣಪತಿ ನಮ್ಮ ಪ್ರಾರ್ಥನೆ ಒಟ್ಟಿಗೆ 9 ಗ್ರಹಗಳು ನವಗ್ರಹಗಳನ್ನು ಪ್ರಾರ್ಥನೆ ಮಾಡಿಕೊಂಡು ವೀಕ್ಷಕರೇ, ಎಂದಿನಂತೆ ಇವತ್ತು ಸಹಿತವಾಗಿ ಪ್ರಾತಃ ಕಾಲದಲ್ಲಿ ನಮ್ಮ ಪ್ರಸಾರವಾಗ್ತಾ ಇರತಕ್ಕಂಥ ನಿತ್ಯ ಭವಿಷ್ಯದ ಸಂದರ್ಭ, ಚಂದ್ರನ ಸಂಚಾರ, ಯಾವ ರಾಶಿಯಲ್ಲಿ ಚಂದ್ರನ ಸಂಚಾರವಂತ ನಡೀತಾ ಇದೆ, ಅದಕ್ಕೆ ಯಾವ ರೀತಿಯಾಗಿ ಜ್ಯೋತಿಷ್ಯರು ಫಲ ಅಶುಭ ಶುಭ ಫಲಗಳನ್ನು ಹೇಳಿದ್ದಾರೆ, ಅಶುಭ ಇದ್ದವರಿಗೆ ಯಾವ ದೇವತಾ ಆರಾಧನೆಗಳಿಂದ ಪರಿಹಾರ, ಬಾಕಿಯ ಸ್ಥಾನಗಳಲ್ಲಿ ಸ್ಥಿತವಾದಂಥ ಅನ್ಯ ಗ್ರಹಗಳಿಂದಾಗಿ ಯಾವ್ಯಾವ ರಾಶಿಯವರಿಗೆ ಏನೇನು ತೊಂದರೆಗಳಿದೆ, ಶುಭ ಅಶುಭ ಫಲಗಳಿದೆ ಹೇಳುವಂಥದ್ದು ನೋಡುವಂಥ ಸಂದರ್ಭ ಮೊದಲನೆಯದಾಗಿ ಮಾಡುವಂಥದ್ದು ಎಂದಿನಂತೆ ಪಂಚಾಂಗ ಶ್ರವಣ. ದಿನಾಂಕ 4/8/2025 ಸೋಮವಾರ. ನೋಡಿ, ಶಿವನ ದಿನ ಅಂತ ಹೇಳ್ತೇವೆ ಇವತ್ತಿನ ದಿವಸ. ಸ್ವಸ್ತಿ ಶ್ರೀ ಶಾಲಿವಾನಗತ ಶಕ 1947ನೇ ವಿಶ್ವಾವಸುನಾಮ ಸಂವತ್ಸರ ದಕ್ಷಿಣಾಯನ, ಸೌರಮಾಸ ಆಳುವಂಥ ಕರ್ಕಾಟಕ, ಚಾಂದ್ರಮಾಸ ಆಳುವಂಥದ್ದು ಶ್ರಾವಣ ಮಾಸ. ಶುಕ್ಲ ಪಕ್ಷದ ತಿಥಿ ದಶಮಿ, ಗರಜಕರ್ಣ, ಇಂದ್ರನಾಮ ಯೋಗ, ನಕ್ಷತ್ರ ಅನುರಾಧ ನಕ್ಷತ್ರ ಹೇಳುವಂಥದ್ದು. ಸಂಚಾರ ಪ್ರಮುಖವಾಗಿ ನೋಡುವಂಥದ್ದು ರಾಹುಕಾಲ ಗುಳಿಕ ಕಾಲಗಳನ್ನು ಅಲ್ವಾ. ಒಳ್ಳೆಯ ಕೆಲಸಗಳಿಗೆ ನಾವು ಇವತ್ತೊಂದು ದಿವಸ ಹೊರಡಬೇಕು, ಒಳ್ಳೆಯ ಕೆಲಸವನ್ನು ಮಾಡಬೇಕಿದ್ದರೆ ನಮ್ಮ ಪ್ರಯಾಣವೂ ಸಹಿತವಾಗಿ ಶುಭ ಸಂದರ್ಭವಾಗಿರಬೇಕು ಅಂತ ಕಾಲಕ್ಕಾಗಿ ರಾಹುಕಾಲ ಅಂತ ಬೆಳಗ್ಗೆ 7:43 9:17. ಅದೇ ರೀತಿಯಾಗಿ ಗುಳಿಕ ಕಾಲ ಮಧ್ಯಾಹ್ನ 1:59ರಿಂದ 3:37. ಈ ಸಂದರ್ಭವನ್ನು ಬಿಟ್ಟು ಬಾಕಿಯ ಕಾಲದಲ್ಲಿ ನಾವು ಶುಭ ಪ್ರಯಾಣ ಮಾಡಬಹುದು, ಕಾರ್ಯದಲ್ಲಿ ಯಶಸ್ವಿ ಸಾಧ್ಯತೆ ಹೇಳುವಂಥದ್ದನ್ನು ಹೇಳ್ತಾ, ಇನ್ನು ಮೇಷಾದಿ ಮೀನ ಪರ್ಯಂತರವಾಗಿ ಪ್ರತಿಯೊಂದು ರಾಶಿಗಳಿಗೂ ಚಂದ್ರನ ಸಂಚಾರ, ಬಾಕಿ ಗ್ರಹಗಳ ಅಸ್ತಿತ್ವತೆ, ಇದರ ಮೇಲೆ ಯಾವ ರೀತಿ ಶುಭಾಫಲ ನೋಡುವಂಥ ಸಂದರ್ಭ. ಮೊದಲನೇ ರಾಶಿ ನೋಡುವಂಥ ಸಂದರ್ಭ ಮೇಷರಾಶಿ.
ಮೇಷದವರಿಗೆ ತೃತೀಯದಲ್ಲಿ ನೋಡಿ ಪ್ರಮುಖವಾಗಿ ಗುರು ಮತ್ತು ಶುಕ್ರ ಎರಡೂ ದೈತ್ಯ ಗುರು ಮತ್ತು ದೇವಗುರು ಇಬ್ಬರು ತೃತೀಯ ಸ್ಥಾನದಲ್ಲಿ ಮೂರನೇ ಮನೆಯಲ್ಲಿ ಮಿಥುನ ರಾಶಿಯಲ್ಲಿ ಸ್ಥಿತವಾಗಿರುವಂಥದ್ದುಂಟು. ಸ್ಥಾನನಾಶ ಹೇಳುವಂಥದ್ದಿದೆ. ಅದರ ಜೊತೆಯಲ್ಲಿ ಮೇಷರಾಶಿಯವರಿಗೆ ಹೇಳಿದ ಪ್ರಕಾರವಾಗಿ ವ್ಯಯಭಾವದಲ್ಲಿ ಶನಿಯ ಸಂಚಾರ ಹೇಳುವಂಥದ್ದುಂಟು. ವಿತ್ತನಾಶ ಹೇಳುವಂಥದ್ದು ಹೇಳಿದ್ದಾರೆ. ದ್ವಾದಶದಲ್ಲಿರುವಂಥ ಕಾರಣದಿಂದ ಧನಾಶ ವಿತ್ತನಾಶ ಹೇಳುವಂಥದ್ದು ಹೇಳಿದ್ದಾರೆ. ಚತುರ್ಥದಲ್ಲಿ ರವಿಬುಧ, ಚತುರ್ಥ ಸ್ಥಾನ ಹೇಳ್ತಕ್ಕಂಥದ್ದು ನಾವು ವಿದ್ಯಾಕ್ಷೇತ್ರ ಮಾನಂಚ ಬಂಧೂನಾಂ ಸೌಖ್ಯಮೇವಚ ಮಾತಾಚ ಪಶುವೃದ್ಧಿಶ್ಚ ವೇಶ್ಮೆ ಚೈವ ಚತುರ್ಥತಃ ಹೇಳುವಂಥದ್ದು. ನಾಲ್ಕನೇ ಮನೆ ಕೇಂದ್ರ ಭಾವ ಅಂತ ಹೇಳ್ತೇವೆ, ವಿದ್ಯಾಸ್ಥಾನ ಹೇಳ್ತಕ್ಕಂಥದ್ದು ಉಂಟು. ಅದಕ್ಕೋಸ್ಕರವಾಗಿ ಅದರಲ್ಲಿ ರವಿ ಬುಧನ ಸಂಚಾರ ಇರುವಂಥ ಕಾರಣದಿಂದಾಗಿ ಮನೋಕ್ಲೇಶ ಹೇಳುವಂಥದ್ದಿದೆ. ಏಕಾಶದಲ್ಲಿ ರಾಹು ಇದ್ದಾನೆ ಕುಂಭರಾಶಿಯಲ್ಲಿ, ಸ್ವಲ್ಪ ರೀತಿಯಾಗಿ ಧನಬಲದ ಸಾಧ್ಯತೆ. ಭಾಗ್ಯದಲ್ಲಿ ಒಂಬತ್ತನೇ ಭಾವದಲ್ಲಿ ಚಂದ್ರ ಮತ್ತು ಮಾಂದಿ ನೋಡಿ, ರೋಗಭಯ ಸಂತಾಪ ಇದೆರಡೂ ಸಹಿತವಾಗಿ ಆ ಭಾಗ್ಯದಲ್ಲಿರುವಂಥ ಚಂದ್ರನಿಂದಾಗಿ ಮೇಷರಾಶಿಗೆ ನಡೆಯುವಂಥ ಸಾಧ್ಯತೆ ಉಂಟು. ಪರಿಹಾರಕ್ಕಾಗಿ ಮಾಡುವಂಥದ್ದು ಸುಬ್ರಹ್ಮಣ್ಯ ದೇವರ ಆರಾಧನೆ. ಸುಬ್ರಹ್ಮಣ್ಯನ ಆರಾಧನೆ ಮಾಡಿಕೊಂಡು ಬಿಟ್ಟರೆ ಇವತ್ತಿನ ದಿವಸ ಶುಭ ದಿನ ಆಗತ್ತೆ. ಮುಂದಿನ ರಾಶಿ ನೋಡುವಂಥ ಸಂದರ್ಭ ವೃಷಭ ರಾಶಿ. ವೃಷಭ ರಾಶಿಯವರಿಗೆ ನಿತ್ಯದಂತೆ ಶುಭ ಫಲಗಳೇ ಇದೆ ಅಲ್ವಾ. ದ್ವಿತೀಯ ಸ್ಥಾನದಲ್ಲಿ ರಾಶ್ಯಾಧಿಪತಿಯಾಗಿರುವಂಥ ಶುಕ್ರನ ಜೊತೆಯಲ್ಲಿ ಏಕಾದಶ ಲಾಭಾಧಿಪತಿಯಾದಂಥ ಗುರು ದ್ವಿತೀಯ ಸ್ಥಾನದಲ್ಲಿ ವಿತ್ತಂ ನೇತ್ರಂ ವಾ ಕುಟುಂಬಂ ಸತ್ವಂ ಸೌಭಾಗ್ಯಮೇವ ಚ ಈ ಭಾವದಲ್ಲಿ ಒಂದು ಗುರು ಶುಕ್ರರ ಒಂದು ಸಂಚಾರ ಅಂತ ವೃಷಭ ರಾಶಿಯವರೆಗೆ ಆಗ್ತುಂಟು. ಅದೇ ರೀತಿಯ 11ನೇ ಮನೆಯಲ್ಲಿ ನೋಡಿ, ಆ ಗುರುವಿನ ಮನೆಯಲ್ಲಿ ಲಾಭಸ್ಥಾನದಲ್ಲಿ ಶನಿ ಮಹಾತ್ಮ ಕುಳಿತಿರುವಂಥದ್ದು. ಮೂರು ರೀತಿಯಾದಂಥ ಗ್ರಹಗಳಿಂದಾಗಿ ಶುಭ ಫಲಗಳನ್ನೇ ನಾವು ನಿರೀಕ್ಷಿಸ್ಬೋದು ಇವತ್ತಿನ ದಿವಸ. ಸಂಪತ್ತು ಏಕಾದಶದಲ್ಲಿ ಶನಿ ಇರುವಂಥದ್ದಕ್ಕಾಗಿ ಇಷ್ಟಪ್ರಾಪ್ತಿ. ಸಪ್ತಮದಲ್ಲಿ ಚಂದ್ರ ಮತ್ತು ಮಾಂದಿ ಇದ್ದಾರೆ. ಬಾಕಿ ಎಲ್ಲ ಇದ್ದರೂ ಧನ ಇದ್ದರೂ ಯಾವುದೇ ಇದ್ದರೂ ಸಹಿತವಾಗಿ ಉಂಟಲ್ವ. ಸಪ್ತಮ ಸ್ಥಾನ ಅಂತ ವಿವಾಹ ಮದನ ಲೋಕ ಭಾರ್ಯ ಭರ್ತೃ ಸಮಾಗಮ, ಆ ಕಳತ್ರ ಸ್ಥಾನದಲ್ಲಿ ಆ ಒಂದು ಚಂದ್ರ ಮತ್ತು ಮಾಂದಿಯಿಂದಂಥ ಕಾರಣಕ್ಕಾಗಿ ಕಳತ್ರ ಪೀಡೆ. ಪಂಚಮದಲ್ಲಿ ಕುಜ ಮನೋಭೀತಿ ಪೂರ್ವಪುಣ್ಯ ಸ್ಥಾನದಲ್ಲಿ ನೋಡಿ. ಇದಕ್ಕೆ ಬೇಕಾಗಿರುವಂಥದ್ದು ದುರ್ಗಾ ದುರ್ಗತಿನಾಶಿನಿ ಜಗನ್ಮಾತೆಯ ಆರಾಧನೆಯನ್ನು ಮಾಡಿಕೊಂಡು ಇವತ್ತು ವೃಷಭ ರಾಶಿ ಮಾಡಿ ಆಗುವಂಥದ್ದೆಲ್ಲ ಶುಭವಾಗಲಿ. ಮುಂದಿನ ರಾಶಿಯತ್ತ ಗಮನ ನಾವು ಕೊಡ್ತಾ ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ 10ರಲ್ಲಿ ಶನಿ, ಅದೇ ರೀತಿಯಾಗಿ ಜನ್ಮದಲ್ಲಿ ಗುರು ಶುಕ್ರ ಸ್ಥಿತವಾಗಿರುವಂಥದ್ದು. 10ರಲ್ಲಿ ಹೇಳುವಂಥದ್ದು ಕರ್ಮಸ್ಥಾನ ಅಂತ ಹೇಳ್ತೇವೆ. ಜ್ಞಾನಂ ಕರ್ಮಂ ಸ್ಥಿತಿಂ ಚೈವ ಪ್ರತಾಪಂ ಪೌರುಷಂ ಶ್ರುತಿ ಜೀವನಂ ಭೂಷಣಂ ವಸ್ತ್ರಂ ವದೇ ದಶಮತತ್ಸುದಿ ಅಂತ ಹೇಳಿದ್ದಾರೆ ನೋಡಿ 10ನೇ ಭಾಗವನ್ನು. ಅದರಲ್ಲಿ ಶನಿ ಮಹಾತ್ಮನ ಒಂದು ಸಂಚಾರ ಇದ್ದಂಥ ಕಾರಣದಿಂದಾಗಿ ದಾರಿದ್ರ್ಯ ಹೇಳುವಂಥದ್ದುಂಟು ಸ್ವಲ್ಪ ರೀತಿಯಾಗಿ. ಜನ್ಮಗುರು ಶುಕ್ರ ಮನೋದುಃಖ ಹೇಳುವಂಥದ್ದಿದೆ. ಷಷ್ಟಮದಲ್ಲಿ ಚಂದ್ರ, ಷಷ್ಟಮದಲ್ಲಿ ಚಂದ್ರ ಮಾಂದ ಇದ್ದರೆ ಶತ್ರು ನಾಶ ಹೇಳುವಂಥದ್ದು ಹೇಳಿದ್ದಾರೆ. ಆದರೆ ಬಾಕಿ ಎಲ್ಲ ಗ್ರಹಗಳು ಸಹಿತವಾಗಿ ಸ್ವಲ್ಪ ರೀತಿಯಾಗಿ ಬಲಯುತವಾದಂಥ ಇರುವಂಥ ಕಾರಣದಿಂದಾಗಿ ಚಂದ್ರ ಅಂತ ಪ್ರಧಾನವಾಗಿ ಇವತ್ತಿನ ದಿವಸ ಕೇವಲ ಇವತ್ತೊಂದು ದಿವಸಗಳ ಒಂದು ಸಂಚಾರ ಫಲವನ್ನು ಕೊಡಬಹುದು ವಿನ ಇವೆಲ್ಲ ದೀರ್ಘಕಾಲಿಕವಾಗಿ ಕೊಡುವಂಥದ್ದು. ಯಾಕೆ ಕೇಳಿದ್ರೆ ಕರ್ಮಲ್ಲಿರುವಂಥ ಶನಿನೂ ಸಹಿತವಾಗಿ ಇನ್ನೂ 2.5 ವರ್ಷಗಳ ಕಾಲ ಆ ಒಂದು ಸಂಚಾರವನ್ನು ಮಾಡುವಂಥದ್ದಿದೆ. ಜನ್ಮರಾಶಿಯಲ್ಲಿರ್ತಕ್ಕಂಥ ಗುರುವೂ ಸಹಿತವಾಗಿ ಮಿಥುನ ರಾಶಿಯವರಿಗೆ ಈ ಒಂದು ಬರುವ ವರ್ಷದ ಈ ಮೊನ್ನೆ ಮೇಂದಿದ್ದ ಬದಲಾವಣೆ ಹೇಳುವಂಥದ್ದಾಗಿದೆ. ಅಲ್ಲಿವರೆಗೂ ಸಹಿತವಾಗಿ ಅವರ ಸಂಚಾರ ಹೇಳುವಂಥದ್ದಿದೆ. ಅದಕ್ಕೋಸ್ಕರವಾಗಿ ಇಲ್ಲಿ ಕೇವಲವಾಗಿ ನಾವು ಒಂದು ಗ್ರಹಗಳಿಂದಾಗಿ ಚಂದ್ರನಿಂದಾಗಿ ನಿತ್ಯ ಭವಿಷ್ಯವನ್ನು ಹೇಳಬಹುದೇ ವಿನ ದೀರ್ಘಕಾಲಿಕವಾದಂಥ ಗ್ರಹಗಳಿಂದಾಗಿ ಸ್ವಲ್ಪ ರೀತಿಯಾಗಿ ಏರುಪೇರುಗಳಾಗುವಂಥ ಸಾಧ್ಯತೆಗಳು ಖಂಡಿತವಾಗಿರುತ್ತೆ ಮಿಥುನ ರಾಶಿಯವರಿಗೆ. ಅದೇ ರೀತಿಯಾಗಿ ದ್ವಿತೀಯದಲ್ಲಿ ರವಿ ಬುಧ ಅಲ್ವಾ, ವಿತ್ತನಾಶ ಹೇಳುವಂಥದ್ದು ಹೇಳಿದ್ದಾರೆ. ಅದಕ್ಕೋಸ್ಕರವಾಗಿ ವಿಷ್ಣುವಿನ ಶ್ರೀಮನ್ನಾರಾಯಣನ ಆರಾಧನೆಯನ್ನು ಮಾಡಿಕೊಳ್ಳುವಂಥದ್ದೆಂದಾದರೆ ಮಿಥುನ ರಾಶಿಗೆ ಇವತ್ತು ದಿವಸ ಶುಭ ದಿವಸ. ಮುಂದಿನ ರಾಶಿ ನೋಡುವಂಥ ಸಂದರ್ಭ ಕರ್ಕಾಟಕ ರಾಶಿ. ಕರ್ಕಾಟಕದವರಿಗೆ ಜನ್ಮರಾಶಿ ಸ್ಥಿತವಾದಂಥ ರವಿ ನೋಡಿ, ರವಿಯಲ್ಲಿ ಸಂಪರ್ಕ ಬಂತು, ಆಯಾಸ ಉಷ್ಣ ಪೀಡೆ. ನಮಗೆ ಮಧ್ಯಾಹ್ನದ ಬಿಸಿಲಿನಲ್ಲೇ ಹೊರಗಡೆ ಹೋದರೆ ನಮಗೆ ಅರ್ಧ ಗಂಟೆ ನಿಂತು ಕೂಡಲೇ ಯಾವ ರೀತಿಯಾಗಿ ಅಲ್ವಾ ಆ ಒಂದು ಉಷ್ಣ ತಾಪ ದೇಹಕ್ಕೆ ತಡೆಯಲಿಕ್ಕೆ ಸಾಧ್ಯತೆ ಇಲ್ಲ. ಆ ಜನ್ಮರಾಶಿಯಲ್ಲಿದ್ದವರಿಗೂ ಸಹಿತವಾಗಿ ಸ್ವಲ್ಪ ರೀತಿಯಾಗಿ ಜನ್ಮದಲ್ಲಿ ಗುರು, ಜನ್ಮದಲ್ಲಿ ರವಿ ಬುಧ ಆಯಾಸ ಹೇಳುವಂಥದ್ದುಂಟು, ವಿತ್ತನಾಶ ಹೇಳುವಂಥದ್ದುಂಟು. ಅದೇ ರೀತಿಯಾಗಿ ವ್ಯಯಭಾವದಲ್ಲಿ ನೋಡಿ ಗುರು ಶುಕ್ರರ ಸಂಚಾರ ಹೇಳುವಂಥದ್ದು ಇದೆ. ಇದು ಪ್ರವಾಸವನ್ನು ಕೊಡುತ್ತೆ, ವಿತ್ತನಾಶವನ್ನು ಮಾಡುತ್ತೆ, ವೈರಾಗ್ಯಕಾರಕವಾಗಿರುವಂಥದ್ದು ಗುರುವಿದ್ದಂಥ ಕಾರಣದಿಂದಾಗಿ. ದ್ವಿತೀಯದಲ್ಲಿ ಧನಸ್ಥಾನದಲ್ಲೇ ಕೇತು ಕಲಹ ಹೇಳುವಂಥದ್ದುಂಟು. ನಾಲಿಗೆಯಲ್ಲಿ ಜಾಗ್ರತೆ ಬೇಕು. ಪಂಚಮದಲ್ಲಿ ಚಂದ್ರ ನೋಡಿ, ಪಂಚಮ ಪೂರ್ವ ಪುಣ್ಯ ಸ್ಥಾನದಲ್ಲಿ ಚಂದ್ರನ ಜೊತೆಲಿ ಮಾಂದಿ ಇರುವಂಥದ್ದು. ಮನೋಶೋಕ ಬುದ್ಧಿನಾಶ ಅಂತ ಹೇಳಿದ್ದಾರೆ. ಸ್ವಲ್ಪ ರೀತಿಯಾಗಿ ಮನಸ್ಸಿನಲ್ಲಿ ಯಾವುದೋ ರೀತಿಯಾಗಿ ನಾವೇ ಮಾಡಿದಂಥ ತಪ್ಪಿನಿಂದಾಗಿ ನಾವು ಮತ್ತೆ ಶೋಕವನ್ನು ಪಡುವಂಥದ್ದು ಅಲ್ವಾ, ಆ ಒಂದು ಸಾಧ್ಯತೆಗಳು ಕರ್ಕಾಟಕ ರಾಶಿಯವರಿಗೂ ಇವರಿಗೂ ಸಹಿತವಾಗಿ ದುರ್ಗೆಯ ಆರಾಧನೆ ಮಾಡುವಂಥದ್ರಿಂದಾಗಿ ಬರುವಂಥ ಎಲ್ಲ ದುರ್ಗತಿಗಳ ನಾಶ ಹೇಳುವಂಥದ್ದಾಗತ್ತೆ. ಶುಭವಾಗಲಿ. ಇನ್ನು ಸೂರ್ಯನ ರಾಶಿಯಾದಂಥ ಸಿಂಹರಾಶಿ. ಸಿಂಹರಾಶಿಯವರಿಗೆ ಜನ್ಮದಲ್ಲಿ ಕೇತು, ಸಪ್ತಮದಲ್ಲಿ ರಾಹು ದೃಷ್ಟಿ. ನೋಡಿ, ಸೂರ್ಯಚಂದ್ರರಿಗೆ ಎಲ್ಲ ಗ್ರಹಗಳಿಗೂ ಸಹಿತವಾಗಿ ನಮಗೆ ಗೋಚಾರದಲ್ಲಿ ನಾವು ಹೇಳುವಂಥದ್ದು ಪಂಚಾಂಗ ದೃಗ್ಗಣ ಇರ್ತಾರೆ. ಸೂರ್ಯಗ್ರಹಣ ಚಂದ್ರಗ್ರಹಣ ಅಷ್ಟನ್ನೇ ಹೇಳಿದ್ದಾರೆ. ಬಾಕಿ ಎಲ್ಲ ಗ್ರಹಗಳು ಮೌಢ್ಯತೆಗೆ ಹೋಗ್ತವೆ, ಎಲ್ಲ ಗ್ರಹಗಳಿಗೂ ಗ್ರಹಣಗಳಿರುವಂಥದ್ದುಂಟು. ಅದಕ್ಕೋಸ್ಕರವಾಗಿ ಆ ಒಂದು ಜನ್ಮರಾಶಿಯಲ್ಲಿ ಸಿಂಹರಾಶಿಯಲ್ಲಿ ರವಿಯ ಮನೆಯಲ್ಲಿ ಸ್ಥಿತವಾದಂಥ ಕೇತು, ಸಪ್ತಮದಲ್ಲಿ ನೋಡಿ ಕುಂಭರಾಶಿಯಲ್ಲಿರುವಂಥ ರಾಹು ಹೇಳುವಂಥದ್ದು ದೃಷ್ಟಿ ಸಿಂಹರಾಶಿಯವರಿಗಿದೆ. ಸಪ್ತಮ ಮನೋಭಯ, ರಾಜಭಯ, ವ್ಯವಹಾರ ಕ್ಷೇತ್ರಗಳಲ್ಲಿ ಮಾಡುವಂಥ ಮೇಲಾಧಿಕಾರಿಗಳಿಂದಾಗಿ ಕಿರುಕುಳಗಳು ಬರುವಂಥ ಸಾಧ್ಯತೆ ಇದೆ. ಅಷ್ಟಮದಲ್ಲಿ ಶನಿ, ಅದರ ಜೊತೆಯಲ್ಲಿ ಶನಿ ಮಹಾತ್ಮ ಎಂಟನೇ ಭಾವ, ರಂಧ್ರಭಾವದಲ್ಲಿ ಆಯುಷ್ಯ ಸ್ಥಾನದಲ್ಲಿ ಆರೋಗ್ಯ ಸ್ಥಾನದಲ್ಲಿ ಸಂಚಾರ, ಅಷ್ಟಮಸ್ಥೆ ಯಥಾಕೀಟೋ ವಾತ ರೋಗಾದಿ ಪೀಡಿತ ಅಂತ ಹೇಳಿದಾರಲ್ವ. ಶಾರೀರಿಕವಾಗಿ ವಾತದ ತೊಂದರೆಗಳು ಬರುವಂಥದ್ದು ಸಿಂಹರಾಶಿಯವ್ರಿಗೆ ಇರುತ್ತೆ. ಚತುರ್ಥದಲ್ಲಿ ಚಂದ್ರ ಮತ್ತು ಮಾಂದಿ, ಕೇಂದ್ರ ಸ್ಥಾನದಲ್ಲಿ ನೋಡಿ ನಾಲ್ಕನೇ ಮನೆಯಲ್ಲಿ ಮಾನಹಾನಿ, ಸ್ವಲ್ಪ ರೀತಿಯಾಗಿ ನಾವೇನು ಹೇಳ್ತೇವೆ, ಸಾಮಾಜಿಕವಾಗಿ ಏನೋ ಒಂದು ಒಳ್ಳೆಯದನ್ನು ಮಾಡಲಿಕ್ಕೆ ಹೋಗಿ ಅದರಿಂದಾಗಿ ನೀವು ವಿರುದ್ಧವಾದಂಥ ಒಂದು ಜನರ ಪ್ರಕ್ರಿಯೆಯನ್ನು ಕೇಳುವಂಥ ಸಾಧ್ಯತೆಗಳು ಸಿಂಹರಾಶಿಯವರಿಗುಂಟು. ಈಶ್ವರನ ಆರಾಧನೆ, ಸರ್ವೇಶ್ವರನ ಆರಾಧನೆಯನ್ನು ಇವತ್ತು ಮಾಡುವಂಥ ಒಂದು ಸಣ್ಣ ಕೆಲಸವನ್ನು ಮಾಡಿಕೊಳ್ಳಿ ಸಿಂಹರಾಶಿಯವರಿಗೂ ಸಹಿತವಾಗಿ ಇವತ್ತು ಶುಭ ದಿನ ಆಗುತ್ತೆ. ಮುಂದಿನ ರಾಶಿ ನೋಡುವಂಥದ್ದಕ್ಕೆ ಆಗಿ ಕನ್ಯಾ ರಾಶಿ ಅಂತ ಹೇಳ್ಬೋದು. ಕನ್ಯಾ ರಾಶಿಗೆ ಜನ್ಮದಲ್ಲಿ ಕುಜ, ಜನ್ಮದಲ್ಲಿ ಕುಜ ಇದ್ದ ಕೂಡಲೇ ಆರೋಗ್ಯ ಹಾನಿ. ಸಪ್ತಮದಲ್ಲಿ ಶನಿಯ ದೃಷ್ಟಿ ನೋಡಿ, ಕಳತ್ರ ಸ್ಥಾನ, ಭಾರ್ಯಾಸ್ಥಾನಗಳಲ್ಲಿ ಕಳತ್ರ ಪೀಡೆಯುವಂಥದ್ದು ಹೇಳಿದ್ದಾರೆ. ತೃತೀಯದಲ್ಲಿ ಚಂದ್ರಮಾಂದಿ ಇದ್ದಾರೆ, ಸ್ವಲ್ಪ ರೀತಿಯಾಗಿ ಮನೋಜಯ, ಮೂರನೇ ಮನೆಯಲ್ಲಿರುವಂಥ ಚಂದ್ರಮಾಂದಿಯಾಗಿ ಮನೋಜಯ ಹೇಳುವಂಥದ್ದು. ಆದರೂ ಸ್ವಲ್ಪ ಜಾಗ್ರತೆ ಬೇಕು. ಹತ್ತರಲ್ಲಿ ಗುರು ಮತ್ತು ಶುಕ್ರ ಇದ್ದಾರೆ. ಕೇಂದ್ರ ಸ್ಥಾನದಲ್ಲಿ ದಶಮ ಕರ್ಮಸ್ಥಾನ ಹೇಳುವಂಥದ್ದು ಉಂಟಲ್ವ, ಅದರೊಳಗೆ ಗುರು ಶುಕ್ರರ ಸಂಚಾರ, ಧನನಾಶ ಹೇಳುವಂಥದ್ದುಂಟು, ಕಲಹ ಹೇಳುವಂಥದ್ದಿದೆ. ಅದಕ್ಕೋಸ್ಕರವಾಗಿ ಮಾತಿನಿಂದ ಬಂತು ರೋಗ. ಇವತ್ತಿನ ದಿವಸ ಸ್ವಲ್ಪ ರೀತಿಯಾಗಿ ಮಾತಾಡುವಂಥ ಸಂದರ್ಭಗಳಲ್ಲಿ ಜಾಗ್ರತೆ ಇರಿ. ಯಾಕೆ ಕೇಳಿದ್ರೆ ಮಾಂಗಲ್ಯಕಾರಕ ಮಂಗಳಕಾರಕನಂತ ಕುಜ ಜನ್ಮರಾಶಿ ಸ್ಥಿತವಾಗಿದ್ದಾನೆ ಜನ್ಮಲಗ್ನದಲ್ಲಿ. ಸಪ್ತಮದಲ್ಲಿ ಆ ಒಂದು ಶನಿಯ ಕಳತ್ರ ಸ್ಥಾನದಲ್ಲಿ ಶನಿಯ ಒಂದು ದೃಷ್ಟಿ ಹೇಳುವಂಥದ್ದಿದೆ. ಅದಕ್ಕೋಸ್ಕರವಾಗಿ ಪ್ರಮುಖವಾಗಿ ಲಕ್ಷ್ಮೀ ನರಸಿಂಹನ ಆರಾಧನೆಯನ್ನು ಇವತ್ತಿನ ದಿವಸ ಮಾಡಿ ಶುಭವಾಗತ್ತೆ. ಮುಂದಿನ ರಾಶಿ ತುಲಾರಾಶಿ. ತುಲಾರಾಶಿಯವರಿಗೆ ದ್ವಿತೀಯದಲ್ಲಿ ಚಂದ್ರಮಾಂದಿ, ವಿತ್ತಂ ನೇತ್ರಂ ವಾ ಕುಟುಂಬಂ ಸತ್ವಂ ಸೌಭಾಗ್ಯಮೇವ ಚ. ದ್ವಿತೀಯದಲ್ಲಿ ಚಂದ್ರಮಾಂದಿ ಅಂತ ಕಾರಣಕ್ಕಾಗಿ ಕಲಹ ಮತ್ತು ದ್ರವ್ಯನಾಶ. ಮನೋಕಾರಕನಾಗಿರುವಂತಹ ಚಂದ್ರ ಕಲಹವನ್ನು ಕೊಟ್ಟರೂ ಕೊಟ್ಟ, ಅದೇ ರೀತಿಯಾಗಿ ಮಾಂದಿ ಹೇಳುವಂಥ ದ್ರವ್ಯನಾಶವನ್ನು ಮಾಡುವಂಥದ್ದಿರುತ್ತೆ. ಪಂಚಮದಲ್ಲಿ ರಾಹು ನೋಡಿ, ಬುದ್ಧಿನಾಶ. ಇವೆಲ್ಲ ಗ್ರಹಣಕಾರಕವಾಗಿ ನಮಗೆ ಏನೋ ಒಂದು 10 ನಿಮಿಷಗಳಲ್ಲಿ ನಮಗೆ ಗ್ರಹಣಕಾರಕವಾಗಿ ತೊಂದರೆಯನ್ನು ಕೊಡುವಂಥ ಗ್ರಹಗಳಾದಂಥ ಕಾರಣದಾಗಿ. ಷಷ್ಠಮದಲ್ಲಿ ಶನಿ, ಆರನೇ ಮನೆಯಲ್ಲಿ ಶನಿ ಇದ್ದರೆ ಶತ್ರುನಾಶ ಆಳುವಂಥದ್ದುಂಟು. ಇನ್ನು ದೀರ್ಘಕಾಲ ಅಂತ 2 ವರ್ಷಗಳವರೆಗೆ ಸ್ವಲ್ಪ ರೀತಿಯಾಗಿ ತೊಂದರೆ ಇಲ್ಲ. ಆದರೆ ವ್ಯಯದಲ್ಲಿ ಕುಜ, ಅಪಕೀರ್ತಿ ಬರುವಂಥ ಸಾಧ್ಯತೆ ಉಂಟು. ನಿಮ್ಮ ಒಳ್ಳೆಯದಾಗಿರುವಂಥದ್ದು ಏನು ಅಂತ ಕೇಳಿದರೆ ಭಾಗ್ಯದಲ್ಲಿ ಗುರು ಶುಕ್ರರ ಒಂದು ಸಂಚಾರ. 9ನೇ ಭಾವದಲ್ಲಿ ಮಿಥುನ ರಾಶಿಯಲ್ಲಿರುವಂಥ ಕಾರಣದಿಂದಾಗಿ ದೇವಪ್ರೀತಿ, ಗುರುದೃಷ್ಟಿ ಅಲ್ವಾ, ಗುರುವಿನ ದೃಷ್ಟಿ ಹೇಳುವಂಥ ಪಂಚಮ ದೃಷ್ಟಿಯಿಂದಾಗಿ ನಿಮ್ಮ ರಾಶಿನ ವೀಕ್ಷಣೆಯನ್ನು ಮಾಡ್ತಾ ಇದ್ದಂಥ ತುಲಾರಾಶಿಯವರಿಗೆ ದೇವತಾ ಅನುಗ್ರಹ ತಿಳುವಂಥ ಸಿಗತ್ತೆ. ಜನರ ಬೆಂಬಲ ಸಿಗದೇ ಇದ್ದರೂ ದೈವ ದೇವರುಗಳ ಬೆಂಬಲ, ರಕ್ಷಣೆ ಹೇಳುವಂಥದ್ದು ತುಲಾರಾಶಿಯವರಿಗಿದೆ. ಆದರೂ ನೀವು ದುರ್ಗಾರಾಧನೆ ಮಾಡುವಂಥದ್ದು ಮರೆಬೇಡಿ, ಶುಭವಾಗಲಿ. ಮುಂದಿನ ರಾಶಿ ನೋಡುವಂಥ ಸಂದರ್ಭ ವೃಶ್ಚಿಕ ರಾಶಿ. ವೃಶ್ಚಿಕರವರಿಗೆ ಜನ್ಮದಲ್ಲಿ ಚಂದ್ರ ಸ್ಥಿತ, ಮತ್ತು ಮಾಂದಿ. ಜನ್ಮದಲ್ಲಿ ಮಾಂದಿದ್ದರೆ ರೋಗಿಕ್ಷತಾಂಗೋ ಗುಳಿಕೆ ತನುಸ್ತೆ ಹೇಳುವಂಥದ್ದು ಹೇಳಿದ್ದಾರೆ ಅಲ್ವಾ. ಆರೋಗ್ಯ ಸಂಬಂಧಪಟ್ಟಿರುವಂಥ ತೊಂದರೆಗಳು ಬರುವಂಥದ್ದಿದೆ ವೃಶ್ಚಿಕ ರಾಶಿಯವರಿಗೆ. ಜೊತೆಯಲ್ಲಿ ಮಾಂದಿರುವಂಥ ಕಾರಣದಿಂದಾಗಿ ಸ್ವಪ್ನ ಭೀತಿ, ರೋಗಪೀಡೆ. ಪಂಚಮದಲ್ಲಿ ಶನಿ ಮಹಾತ್ಮನ ಸಂಚಾರ, ಪಂಚಮಸ್ಥೆ ಶನಿಶ್ಚವ ಅಂದ್ರೆ ನಾಮ್ ಕಷ್ಟಪ್ರದಾಯಕ ಅಂತ ಹೇಳಿದ್ದಾರೆ. ಅವೆಲ್ಲ ಸಹಿತವಾಗಿ ವೃಶ್ಚಿಕ ರಾಶಿಯವರು ಬರಲಿಕ್ಕುಂಟು. ಒಂದು ಶುಭವಾದಂಥ ಗ್ರಹಗಳು ಸಹಿತವಾಗಿ ವೃಶ್ಚಿಕ ರಾಶಿಗೆ ಇವತ್ತಿನ ದಿವಸ ಕೊರತೆ ಇದೆ. ಅಷ್ಟಮ ಸ್ಥಾನದಲ್ಲಿ, ಆಯುಷ್ಯ ಸ್ಥಾನದಲ್ಲಿ ಗುರು ಶುಕ್ರರ ಸಂಚಾರ ಅಲ್ವಾ. ಚತುರ್ಥದಲ್ಲಿ ರಾಹು ನೋಡಿ, ಕಷ್ಟಪ್ರದ, ಮಾನಹಾನಿ. ಅಷ್ಟಮದಲ್ಲಿ ಗುರು ಶುಕ್ರ ಇರುವಂಥದ್ದರಿಂದಾಗಿ ರೋಗಪ್ರಾಪ್ತಿ, ಅತಿ ದುಃಖ ಅಂತ ಹೇಳಿದ್ದಾರೆ. ವೃಶ್ಚಿಕ ರಾಶಿಯವರು ಮಾಡುವಂಥದ್ದು ಸುಬ್ರಹ್ಮಣ್ಯನ ಆರಾಧನೆ ಮಾಡುವಂಥದ್ದನ್ನು ಮರಿಬೇಡಿ, ಶುಭವಾಗಲಿ. ಮುಂದಿನ ರಾಶಿ ನಮ್ಮ ಬೃಹಸ್ಪತಿಯ ರಾಶಿಯಾದಂಥ ಧನುರ್ರಾಶಿ. ಧನುರಾಶಿಯವರಿಗಾದರೂ ಒಳ್ಳೆಯದುಂಟಾ? ಒಳ್ಳೆಯದಿದೆ. ಆದರೂ ವ್ಯಯದಲ್ಲಿ ಚಂದ್ರ ಮತ್ತು ಮಾಂದಿ. 12ನೇ ಮನೆಯಲ್ಲಿ ಮನೋಕಾರಕನಾದಂಥ ಚಂದ್ರ ಭ್ರಾಂತಿಕಾರಕನಾದಂಥ ಮಾಂದಿಯ ಜೊತೆಯಲ್ಲಿರುವಂತಹ ಕಾರಣಕ್ಕಾಗಿ ಹಣ ಬಂದಿದ್ದು ಮಾತ್ರ ನಮ್ಗೆ ಗೊತ್ತಿರುತ್ತೆ, ಖರ್ಚಾಗಿರುವಂಥದ್ದು ನಮಗೆ ಲೆಕ್ಕವೇ ಸಿಗಲಿಕ್ಕಿಲ್ಲ. ಕೊನೆಯ ಭಾಗದಲ್ಲಿ ಮಾತ್ರ ಅಯ್ಯೋ ಬಂದಿರುವಂಥ ಹಣ ಎಲ್ಲೋಯ್ತು ನೀವೇ ಕಳವಳ ಪಡುವಂಥ ಸಾಧ್ಯತೆ ಇವತ್ತಿನ ದಿವಸ ಧನುರಾಶಿಯವರಿಗುಂಟು. ಯಾಕೆಂದರೆ ವ್ಯಯಭಾವದಲ್ಲಿ ಮನೋಕಾರಕನು ಅದರ ಜೊತೆಯಲ್ಲಿ ಮಾಂದಿಯೂ ಸ್ಥಿತವಾಗಿರುವಂಥ ಕಾರಣದಿಂದಾಗಿ ಧನವ್ಯಯ ಎಲ್ಲ ರೀತಿಯಾಗಿ ನಾಶ ಸಾಧ್ಯತೆ, ಸ್ವಲ್ಪ ರೀತಿಯಾಗಿ ಜಾಗೃತಿ ಹೇಳುವಂಥದ್ದು ಬೇಕು. ಚತುರ್ಥದಲ್ಲಿ ಶನಿ ಇದ್ದಾನೆ, ಕೇಂದ್ರದಲ್ಲಿ ಸುಖಾನ ಹೇಳುವಂಥದ್ದು ಹೇಳಿದ್ದಾರೆ. ಆದರೆ ರಾಶ್ಯಾಧಿಪತಿಯಾದಂಥ ಗುರುವು ಸಪ್ತಮದಲ್ಲಿ ಆ ಒಂದು ಷಷ್ಠಮಾಧಿಪತಿ ಆಗಿರ್ತಕ್ಕಂಥ ಯಾರು ನಮ್ಮ ಶುಕ್ರನ ಜೊತೆಯಲ್ಲಿ ಸಪ್ತಮದಿಂದ ನೇರ ದೃಷ್ಟಿಯನ್ನು ಕೊಡುವಂತಹ ಕಾರಣದಿಂದಾಗಿ ಸಂಸಾರ ಪ್ರೀತಿ ಇಷ್ಟಪ್ರಾಪ್ತಿ ಹೇಳುವಂಥದ್ದನ್ನು ಹೇಳಿದ್ದಾರೆ. ಎರಡೂ ಗ್ರಹಗಳು ಸಹಿತವಾಗಿ ಆರನೇ ಮನೆಯಲ್ಲಿರುವಂಥ ಕಾರಣಕ್ಕಾಗಿ ಸ್ವಲ್ಪ ರೀತಿಯಾಗಿ ಯಾವುದು ಶುಕ್ರಗ್ರಹ ತೊಂದರೆಯನ್ನು ಕೊಟ್ಟರು ಗುರು ಸಪ್ತಮದಲ್ಲಿದ್ದಂತಹ ಕಾರಣಕ್ಕಾಗಿ ಸಂಸಾರದಲ್ಲಿ ಇವತ್ತಿನ ದಿವಸ ಸಂಸಾರ ಪ್ರೀತಿ ಇಷ್ಟಪ್ರಾಪ್ತಿ ಹೇಳುವಂಥದ್ದುಂಟು. ಅದಕ್ಕೆ ತ್ರಿಮೂರ್ತಿ ರೂಪವಾಗಿರುವಂಥ ದತ್ತಾತ್ರೇಯರನ್ನು ಆರಾಧನೆ ನೀವು ಮಾಡಿಕೊಳ್ಳುವಂಥದ್ದನ್ನು ಮಾಡಿ ಖಂಡಿತವಾಗಿ ಶುಭವಾಗುತ್ತೆ. ಮುಂದಿನ ರಾಶಿ ಮಕರ ರಾಶಿ. ಮಕರ ರಾಶಿಯವರಿಗೆ ದ್ವಿತೀಯ ಸ್ಥಾನದಲ್ಲಿ ರಾಹು, ವಿತ್ತಂ ನೇತ್ರಂ ವಾ ಕುಟುಂಬ ಆ ಸ್ಥಾನದಲ್ಲಿ ಮನೋಕಲಹ ಅಂತ ಹೇಳಿದ್ದಾರೆ. ಷಷ್ಠಮದಲ್ಲಿ ಗುರು ಶುಕ್ರ ನೋಡಿ ಆರನೇ ಮನೆಯಲ್ಲಿರುವಂಥದ್ದು ಶತ್ರುಪೀಡೆ ವಿಪತ್ತು. ಗುರುವಿನಿಂದಾಗಿ ಶತ್ರುಪೀಡೆ ಬಂದರೆ ಆರನೇ ಮನೆಯಲ್ಲಿರುವಂಥ ಶುಕ್ರನಿಂದಾಗಿ ವಿಪತ್ತುಗಳು ಗೊತ್ತಿಲ್ಲದೆ ಎಣಿಸದೆ ಕೆಲವೊಂದು ತೊಂದರೆಗಳು ಬರುವಂಥ ಸಾಧ್ಯತೆ ಇರುತ್ತೆ. ತೃತೀಯದಲ್ಲಿ ಶನಿ ದಾನ ಮಹಾತ್ಮನಾಗಿ ಆ ಒಂದು ಶನಿ ಮಹಾತ್ಮ ಧನವನ್ನು ಕೊಡ್ತಾನೆ. ತೃತೀಯದಲ್ಲಿ ಧನಲಾಭ ಹೇಳುವಂಥದ್ದುಂಟು. ಮಕರ ರಾಶಿಯಲ್ಲಿದ್ದರೂ ಜಾಗೃತಿ ಅವಶ್ಯಕತೆ ಬೇಕು. ಸಪ್ತಮದಲ್ಲಿ ರವಿಬುಧ ಕರ್ಮನಾಶ ಅನಿಷ್ಠ ಏಳನೇ ಮನೆಯಲ್ಲಿ. ಅದಕ್ಕೋಸ್ಕರವಾಗಿ ಮಕರ ರಾಶಿಯವರು ಈಶ್ವರಾರಾಧನೆ ಇವತ್ತನ್ನು ಮಾಡುವಂಥದ್ದನ್ನು ಮರಿಬೇಡಿ, ಶುಭವಾಗಲಿ. ಮುಂದಿನ ರಾಶಿ ನೋಡುವಂಥ ಸಂದರ್ಭ ಕುಂಭರಾಶಿ.
ಕುಂಭದವರಿಗೂ ಜನ್ಮರಾಹು. ಜನ್ಮರಾಹು ಇದ್ದರೆ ಏನಾಗತ್ತೆ? ನಮ್ಮ ತನುಭಾವದಲ್ಲಿ, ಜನ್ಮರಾಶಿಯಲ್ಲಿ, ಜನ್ಮ ಲಗ್ನದಲ್ಲಿ ರಾಹು ಇದ್ದರೆ ಏನಾಗತ್ತೆ? ನಿದ್ರಾಹೀನತೆ. ನಿದ್ರೆ ಬಂದರೂ ನಮಗೆ ಪರಿಪೂರ್ಣವಾದಂಥ ತೃಪ್ತಿ ಇಲ್ಲ. ಸ್ವಪ್ನ ಭೀತಿ, ಯಾವುದೋ ಕೆಟ್ಟ ರೀತಿ ಆದಂಥ ಒಂದು ಕನಸುಗಳು, ಜೀವನದಲ್ಲಿ ನಡೆದಿರುವಂಥ ಕಹಿ ಘಟನೆಗಳಿಗೆ ನಮ್ಮ ಕಣ್ಣ ಮುಂದೆ ಭೂತಾಕಾರವಾಗಿ ಬಂದು ನಮ್ಮ ನಿದ್ರೆಯನ್ನು ಹಾಳನ್ನು ಮಾಡುವಂಥ ಸಾಧ್ಯತೆ ಇರುತ್ತೆ. ಅದರ ಜೊತೆಯಲ್ಲಿ ರಾಶ್ಯಾಧಿಪತಿ ಆಗಿರ್ತಕ್ಕಂಥವನೇ ದ್ವಿತೀಯದಲ್ಲಿ ಹೋಗಿ ವಿತ್ತಸ್ಥಾನದಲ್ಲಿ ಮೀನರಾಶಿಯಲ್ಲಿ ಕುಳಿತಿದ್ದಾನೆ. ಕುಂಭರಾಶಿಯವರಿಗೆ ಏನಾಗುತ್ತೆ? ವಿತ್ತನಾಶ. ಕರ್ಮದಲ್ಲಿ 10ನೇ ಮನೆಯಲ್ಲಿ ಚಂದ್ರಮಾಂದಿ, ಕಲಹ, ಕಾರ್ಯನಷ್ಟ ಆಳುವಂಥದ್ದು ಹೇಳಿದ್ದಾರೆ. ಪಂಚಮದಲ್ಲಿ ಗುರು ಶುಕ್ರರ ಒಂದು ಅನುಗ್ರಹತೆಯುಂಟು. ಪೂರ್ವಪುಣ್ಯದಲ್ಲಿ ಮತ್ತೆ ಗುರುವಿನ ನವಮ ದೃಷ್ಟಿ ಹೇಳುವಂಥದ್ದು ನಿಮ್ಮ ಜನ್ಮರಾಶಿಗೆ ಇರುವಂಥ ಕಾರಣಕ್ಕಾಗಿ ಚಿಂತೆಯನ್ನು ಮಾಡುವಂಥ ಅವಶ್ಯಕತೆ ಇಲ್ಲ. ಸಂಸಾರ ಪ್ರೀತಿ ಹೇಳುವಂಥದ್ದುಂಟು, ಪುತ್ರ ಪ್ರೀತಿ ಹೇಳುವಂಥದ್ದುಂಟು. ಬೇಕಾಗಿರುವಂಥದ್ದು ನಿಮಗೆ ನಾಗನ ಆರಾಧನೆಯನ್ನು ಮಾಡುವಂಥದ್ದು. ಇವತ್ತಿನ ದಿವಸ ನಾಗಾರಾಧನೆಯನ್ನು ಮಾಡುವಂಥದ್ದು ಕುಂಭರಾಶಿಯವರು ಮಾಡಿಕೊಳ್ಳಿ, ಶುಭವಾಗಲಿ. ವೀಕ್ಷಕರೇ, ಕೊನೆಯ ರಾಶಿ ನಾವು ನೋಡುವಂಥ ಸಂದರ್ಭ ದ್ವಾದಶ ರಾಶಿಗಳಲ್ಲಿ ಮೀನರಾಶಿ. ಮೀನದವರಿಗೂ ಇನ್ನೂ ಎಷ್ಟು 2 ವರ್ಷ ಜನ್ಮದಲ್ಲಿ ಶನಿ, ಮತ್ತೆ 2.5 ವರ್ಷ ಧನಸ್ಥಾನದಲ್ಲಿ. ಇದು ಪರೀಕ್ಷೆಯ ಕಾಲ ಅಂತ ಹೇಳ್ತೇವೆ ಅಲ್ವಾ. ಜನ್ಮ ಶನಿ ಹೇಳುವಂಥದ್ದು ಉಷ್ಣ ಭಯ, ಕೋಪ ಇವೆಲ್ಲ ಬರುವಂಥ ಸಾಧ್ಯತೆಗಳಿದೆ. ದೇಹ ಪೀಡೆ. ಸಪ್ತಮದಲ್ಲಿ ಕುಜ ನೋಡಿ, ಭಾರ್ಯಾಕಲಹ, ಕಳತ್ರ ಸ್ಥಾನದಲ್ಲಿ ಅಂಗಾರಕ ಇದ್ದಾನೆ ಇಲ್ಲಿ. ಚತುರ್ಥದಲ್ಲಿ ಗುರುಶುಕ್ರ, ನಾಲ್ಕನೇ ಮನೆಯಲ್ಲಿ ಕೇಂದ್ರ ಸ್ಥಾನದಲ್ಲಿ ಬಂಧುಕ್ಲೇಶ. ವೇದಲ್ಲಿ ರಾಹು, ವೇದದಲ್ಲಿ ರಾಹು ಕೇತು ಮಾಂದಿ ಯಾವುದೇ ಬರಬಾರ್ದು. ಹೆಚ್ಚಿನದಾಗಿ ಬಂದರೆ ಏನು ಮಾಡ್ತೇವೆ? ಸರ್ವನಾಶವನ್ನು ಮಾಡ್ತವೆ ಅಂತ ಇದುಂಟು. ಅದಕ್ಕೆ ಜಾಗ್ರತೆ ಬೇಕು. ಭಾಗ್ಯದಲ್ಲಿ ಚಂದ್ರ ಮತ್ತು ಮಾಂದಿ, ರೋಗ ಭಯ ಉಂಟು, ಸಂತಾಪನ ಉಂಟು. ಮೀನರಾಶಿಯವರಿಗೆ ಏನು ಕೇಳಿದ್ರೆ ಹೆಚ್ಚಿನದಾಗಿ ಇವತ್ತಿನ ದಿವಸವು ಮೀನರಾಶಿಯವರಿಗೆ ಸ್ವಲ್ಪ ರೀತಿಯಾಗಿ ತೊಂದರೆಗಳೇ ಬರುವಂಥದ್ದುಂಟು. ಅದಕ್ಕೋಸ್ಕರವಾಗಿ ನೀವು ದತ್ತಾತ್ರೇಯನ ಆರಾಧನೆ ಮಾಡುವಂಥದ್ದು ಮರಿಬೇಡಿ. ಆಗುವಂಥದ್ದೆಲ್ಲ ಒಳಿತೇ ಆಯಿತು ಹೇಳುವಂಥದ್ದು. ನಮಗೆ ನಮ್ಮ ಬಾಯಲ್ಲಿ ಬರುವಂಥದ್ದೇನು? ಹಬ್ಬ ಇವತ್ತಿನ ಒಂದು ದಿವಸವನ್ನು ಸುಖವಾಗಿ ಶಾಂತವಾಗಿ ನಾವು ಕಳೆದೇ ಹೇಳ್ತಕ್ಕಂಥದ್ದು ಸಾರ್ಥಕ್ಯ ಹೇಳುವಂಥದ್ದು ಬರುತ್ತೆ. ಮೀನರಾಶಿಯವರಿಗೆ ದತ್ತಾತ್ರೇಯನ ಆರಾಧನೆ ಮಾಡಿಕೊಳ್ಳಿ. ಸರಿ ವೀಕ್ಷಕರೇ, ಇಷ್ಟೊತ್ತು ನಾವು ಪಂಚಾಂಗ ಶ್ರವಣ ಮುಖಾಂತರವಾಗಿ ಪ್ರಾರಂಭವಾದಂಥ ಈ ಕಾರ್ಯಕ್ರಮ ಮೇಷಾದಿ ಮೀನ ಪರ್ಯಂತರವಾಗಿರುವಂಥ ಎಲ್ಲ ರಾಶಿಯವರಿಗಿರುವಂಥ ಶುಭ ಶುಭ ಫಲವನ್ನು ವಿಮರ್ಶೆಯನ್ನು ಮಾಡಿದ್ವಿ. ಯಾರಿಗೆ ಶುಭ, ಯಾರಿಗೆ ಶುಭ, ಅಶುಭ ಇದ್ದವರಿಗೆ ಯಾವ ದೇವತಾರಾಧನೆಯಿಂದ ಶುಭವಾಗ್ತಿರುವಂಥದ್ದನ್ನು ತಿಳಿಸುವಂಥ ಸಣ್ಣ ಪ್ರಯತ್ನ ಇವತ್ತು ಮಾಡಿದ್ದೇವೆ. ಕಾರ್ಯಕ್ರಮವನ್ನು ಮುಗಿಸ್ತಕ್ಕಂಥ ಸಂದರ್ಭ ಬಂದಿದೆ. ನಾಳೆ ದಿವಸ ಇದೇ ಸಂದರ್ಭಕ್ಕೆ ಮರೆಯದೆ ಮತ್ತೆ ಭೇಟಿಯಾಗುವಂಥ ಸಂದರ್ಭ. ಸಮಸ್ತ ಲೋಕ ಸುಖಿನೋ ಭವಂತು. ಶುಭಂ ಭೂಯಾತ್.